ಧರ್ಮಸ್ಥಳದ ಅಮಾಯಕ ಬಾಲಕಿ ಕುಮಾರಿ ಸೌಜನ್ಯ ಅತ್ಯಾಚಾರಕ್ಕೊಳಪಟ್ಟು ಕೊಲೆಗೀಡಾಗಿ 11 ವರ್ಷಗಳೇ ಕಳೆದರೂ ನ್ಯಾಯ ಸಿಗದಿರುವುದು ನಾಗರಿಕ ಸಮಾಜ ಎಲ್ಲರೂ ತಲೆ ತಗ್ಗಿಸುವಂಥದ್ದು ವಿಚಾರವಾಗಿದೆ. ಇನ್ನು ಈ ನಿಟ್ಟಿನಲ್ಲಿ ಇಡೀ ಸಮಾಜ ಒಂದಾಗಿ ನ್ಯಾಯ ಸಿಗುವ ತನಕ ವಿರಮಿಸಬಾರದು. ಮಾತ್ರವಲ್ಲದೆ ನಮ್ಮ ಕಡೆಯಿಂದ ಕಾನೂನಿನ ಹೋರಾಟ ಮುಂದುವರೆದಿದೆ. ಈ ಸಲ ಯಾವ ರಾಜಕೀಯ ಪಕ್ಷಗಳು ಸೌಜನ್ಯ ಪರವಾಗಿ ನಿಂತು ನ್ಯಾಯ ಕೊಡಿಸುತ್ತಾರೋ ಅವರಿಗೆ ಈ ಸಲ ಮತದಾನದ ಸಮಯದಲ್ಲಿ ನಮ್ಮ ಸಂಪೂರ್ಣ ಬೆಂಬಲ ಎಂದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕ ಮಹೇಶ್ ಶೆಟ್ಟಿ ತಿಮರೋಡಿ ಕರೆ ನೀಡಿದರು. ಅವರು ರವಿವಾರ ಕಡಬದ ಮಾಡ್ದಾಳದಲ್ಲಿ ಸೌಜನ್ಯ ಪರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಜರುಗಿದ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ್ತಿ ಪ್ರಸನ್ನ ರವಿ, ಸೌಜನ್ಯಳ ತಾಯಿ ಶ್ರೀಮತಿ ಕುಸುಮಾವತಿ, ನ್ಯಾಯವಾದಿಗಳಾದ ಮೋಹಿತ್ ಕುಮಾರ್, ತುಳು ವಿಮರ್ಶಕ ತಮನ ಶೆಟ್ಟಿ, ನೀತಿ ತಂಡದ ಅಧ್ಯಕ್ಷ ಜಯಂತ್ ಟಿ ಮುಂತಾದವರು ಮಾತನಾಡಿದರು. ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಗಾರರು ಮತ್ತು ಪ್ರಮುಖರು ಭಾಗವಹಿಸಿದರು.
ದುಡ್ಡುಗಳು ಅಂತ ಬಂದ್ರೆ ಧರ್ಮಸ್ಥಳದಲ್ಲಿ ದೇವಸ್ಥಾನದಲ್ಲಿ ಇದ್ದ ಡಬ್ಬಿಯಾಗೆ ಕಾಸು ಬರುವುದಿಲ್ಲ. ವರ್ಷಕ್ಕೆ 500-600 ಕೋಟಿ. ಇವತ್ತು ಹೋರಾಟಗಾರರು ಮಾಡುವಂತ ಹೋರಾಟಕ್ಕೆ ಇಲ್ಲಿಯ ಖರ್ಚಿಗೆ ದುಡ್ಡು ಬರುವುದಿಲ್ಲ. ಮರ್ದಾಲದಲ್ಲೂ ಕೂಡ ಧಾರ್ಮಿಕ ಭಯೋತ್ಪಾದನೆ, ಧರ್ಮವನ್ನು, ಜಾತಿ ಜಾತಿಗಳನ್ನು ಒಡೆಯುವಂತ ಕೆಲಸವನ್ನು ಮಾಡ್ತೀರಿ ಕಾಮಂದ. ಇದು ಜಾಸ್ತಿ ದಿವಸ ನಡೆಯುವುದಿಲ್ಲ ನಿನ್ನ ಆಟ. ನಿನ್ನ ಆಟ ಜಾಸ್ತಿ ದಿವಸ ನಡೆಯುವುದಿಲ್ಲ ಕಾಮಂದ. ಏ ಅತ್ಯಾಚಾರಿ, ನಡೆಯುವುದಿಲ್ಲ ಇದು. ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ಈ ದೇಶದ ಕಾನೂನು ಕೊಡ್ತದೆ, ಇಲಾಖೆಯು ಕೊಡಬೇಕು, ರಾಜಕೀಯ ವ್ಯಕ್ತಿಗಳು ಕೊಡಬೇಕು. ಇಲ್ಲ ಆದ್ರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಮ್ಮ ಮನೆ ಮನೆ ನುಗ್ತಾರೆ. ಜಾಗ್ರತೆ ಮಾಡಿ ಅಂತ ಹೇಳುವಂತ ಎಚ್ಚರಿಕೆ ಇರಲಿ ನಿಮಗೆ. ಮತ್ತೊಂದು ಸ್ಪಷ್ಟಪಡಿಸ್ತೇನೆ, ಯಾವುದೇ ರಾಜಕೀಯ ಪಕ್ಷಗಳು ಸೌಜನ್ಯಕ್ಕೆ ನ್ಯಾಯ ತಂದು ಕೊಟ್ರೆ ಬೀದಿಯಲ್ಲಿ ನಿಮ್ ಜೊತೆಯಲ್ಲಿ ಹೋರಾಟ ಮಾಡ್ತೇವೆ ನಾವು, ನಿಮ್ ಜೊತೆಯಲ್ಲಿ ಬರ್ತೇವೆ ನಾವು.